ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಹಿಂದಿ ವಿಷಯದ ಒಂದು, ಎರಡು ಮತ್ತು ಮೂರು ಅಂಕದ ಪ್ರಮುಖ ಪ್ರಶ್ನೆಗಳನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ಫಾರ್ಟಿ ಮಾರ್ಕ್ಸ್ದು ಪಾಸಿಂಗ್ ಪ್ಯಾಕೇಜ್ ಮತ್ತು ಓದಲಿಕ್ಕೆ ಆಗಲ್ಲ ಅನ್ನೋರಿಗೆ ಇಪ್ಪತ್ತು ಅಂಕದ ಒಂದು ಪಾಸಿಂಗ್ ಪ್ಯಾಕೇಜನ್ನು ಹಾಕಿದ್ದೀವಿ ಮಕ್ಕಳ. ಸೊ ಆ ವಿಡಿಯೋಸನ್ನು ನೋಡಿ ಪ್ರಿಪೇರ್ ಆಗಿ. ಅದೇ ರೀತಿ ಇದು ನಿಮಗೆ ಒಂದು ಅಂಕಕ್ಕೆ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ, ಎರಡು ಅಂಕದ ಇಂಪಾರ್ಟೆಂಟ್ ಕ್ವಶನ್ಸ್ ಮತ್ತು ಮೂರು ಅಂಕದ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡೋಣ. ಮೊದಲನೇದಾಗಿ ಒಂದು ಅಂಕದ ಪ್ರಶ್ನೋತ್ತರಗಳು. ಭಾರತ್ ಕೆ ಕೇತ್ ಕೈಸೆ ಹೈ, ಭಾರತ್ ಕೆ ಕೇತ್ ಹರೆ ಬರೆ ಔರ್ ಸುಹಾನೆ ಹೈ. ಸೊ ಇದಿಷ್ಟನ್ನ ಬರೀರಿ. ನೆಕ್ಸ್ಟ್ ಕ್ವಶನ್ ಸೆಕೆಂಡ್, ಸ್ವಾದ್ ಮೇ ಆಮ್ ಕಿಸ್ಸೆ ಬಡ್ಕರ್ ನಹಿ ಹೈ, ಸ್ವಾದ್ ಮೇ ಆಮ್ ಸೇಬ್ ಸೆ ಬಡ್ಕರ್ ನಹಿ ಹೈ. ಸೊ ಮೂರನೇ ಪ್ರಶ್ನೆ, ರೋಜ್ ಏಕ್ ಸೇಬ್ ಖಾನೆ ಸೆ ಕಿನ್ಕಿ ಜರೂರತ್ ನಹಿ ಹೋಗಿ, ರೋಜ್ ಏಕ್ ಸೇಬ್ ಖಾನೆ ಕೆ ಡಾಕ್ಟರ್ ಕಿ ಜರೂರತ್ ನಹಿ ಹೋಗಿ. ನೆಕ್ಸ್ಟ್, ಗಿಲ್ಹಾರಿ ಕಾ ಪ್ರಿಯ ಖಾದ್ಯ ಕ್ಯಾ ಥಾ. ಸೊ ತುಂಬಾ ಬಾರಿ ಈ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಮಕ್ಕಳು, ಹಾಗಾಗಿ ಆ ಪ್ರಶ್ನೆಗಳನ್ನೇ ನಾನು ಇಂಪಾರ್ಟೆಂಟ್ ಕ್ವಶನ್ಸ್ ಅಂತ ನಿಮಗೆ ಹಾಕಿ ಇಲ್ಲಿ ಕೊಟ್ಟಿರುವಂಥದ್ದು. ಗಿಲ್ಹಾರಿ ಕಾ ಪ್ರಿಯ ಖಾದ್ಯ ಕಾಜೂತ. ಐದನೇ ಪ್ರಶ್ನೆ, ಗಿಲ್ಹಾರಿ ಕಿ ಸಮಾಧಿ ಕಹಾ ಬನಾಯಿ ಗಯಿ ಹೈ, ಗಿಲ್ಹಾರಿ ಕಿ ಸಮಾಧಿ ಸೋನಾಜುಯಿ ಲತಾ ಕೆ ನೀಚೆ ಬನಾಯಿ ಗಯಿ ಹೈ. ಆಜ್ ಕಿ ದುನಿಯಾ ಕೈಸಿ ಹೈ, ಆಜ್ ಕಿ ದುನಿಯಾ ವಿಚಿತ್ರ ಔರ್ ನವೀನ್ ಹೈ. अब्दुल कलाम बचपन में किस घर में रहते हैं? अब्दुल कलाम बचपन में पुश्तैनी घर में रहे थे। ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಅಬ್ದುಲ್ ಕಲಾಂ ಜಿ ಕಿ ಚಚೇರೆ ಬಾಯಿ ಕೌನ್ थे? अब्दुल कलाम जी की चचेरे भाई शमशुद्दीन थे। बसंत क्या क्या बेचता था? बसंत चलनी बटना और दिया सलाई बेचता था। ಹನ್ನೊಂದನೇದು, तुलसीदास किस शाख के कवि है? तुलसीदास राम भक्ति शाख के कवि है। तुलसीदास के अनुसार विपत्ति के साथी कौन है? तुलसीदास के अनुसार विपत्ति की साथ विदा, विनय और विवेक है। नेक्स्ट ಹದಿಮೂರನೇ ಪ್ರಶ್ನೆ, इंटरनेट का अर्थ क्या है? एक तरह से ವಿಶ್ವವ್ಯಾಪಿ ಕಂಪ್ಯೂಟರ್ ಕಾ ಅಂತರ್ಜಾಲ್ ಹಿ ಇಂಟರ್ನೆಟ್ ಹೈ. ಸೊ ಈ ರೀತಿ ಇಷ್ಟು ನೋಡಿ ನಿಮಗೆ ಕೊಡ್ತಿರೋ ಇವು ಆನ್ಸರ್ಸ್ಗಳು ತುಂಬ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿದೆ, ಬಹಳ ಬೇಗ ನೆನ್ಪಿಟ್ಕೊಂಡ್ಬಿಡ್ಬೋದು. ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ ಮಕ್ಕಳೇ, ನಿಮಗೆ ಅರ್ಥ ಆಗುತ್ತೆ ಯಾವೆಲ್ಲ ರೀತಿ ಪ್ರಶ್ನೆಗಳು ಬರ್ತವೆ ಅಂತ. ಬ್ರೀಫ್ ಕೇಸ್ ಮೇ ಕ್ಯಾ ಥಾ? ಬ್ರೀಫ್ ಕೇಸ್ ಮೇ ಕಾಗಜಾತ ಥೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಲೇಖಕ್ ಕಿ ಚಪ್ಪಲೆ ಕಿಸ್ನೆ ಪಹನೀತಿ? ಲೇಖಕ್ ಕಿ ಚಪ್ಪಲೆ ಏಕ್ ಇಮಾನ್ದಾರ್ ಡೆಲಿಕೇಟ್ನೆ ಪಹನೀತಿ. ಹದಿನಾರನೇ ಪ್ರಶ್ನೆ, ಸಿಂಗ್ ಆಫ್ ಆದಿವಾಸಿ ಕಹಾ ರಹತೆ ಹೈ? ಸಿಂಗ್ ಆಫ್ ಆದಿವಾಸಿ ಪೂರ್ವೋತ್ತರ ಭಾರತ್ ಮೇ ರಹತೆ ಹೈ.
ನೆಕ್ಸ್ಟ್, दोस्तों की मुलाकात सबसे पहले किससे हुई? दोस्तों की मुलाकात सबसे पहले आती से हुई। ಹದಿನೆಂಟನೇ ಪ್ರಶ್ನೆ, बहाने बनाने का प्रमुख कारण क्या है? बहाने बनाने का प्रमुख कारण आलस्य है। समय किसकी दिया हुआ अनुपम धन है? समय ईश का दिया हुआ अनुपम धन है। ಇಪ್ಪತ್ತನೇ ಪ್ರಶ್ನೆ, ವರ್ಷ से सक्सेना की परिवार में कौन काम कर रहा है? वर्ष के वर्ष से सक्सेना की परिवार में सदोराम काम कर रहा था। ಇಪ್ಪತ್ತೊಂದನೇ ಪ್ರಶ್ನೆ, शर्मा परिवार के कुत्ते का नाम लिखिए। शर्मा परिवार का कुत्ते का नाम जबूर था। ಇಪ್ಪತ್ತೆರಡನೇ ಪ್ರಶ್ನೆ, ಬಿಚೇಂದ್ರಿ का माता पिता कौन थे? बिचेंद्री का माता हंसदेनी नेगी और पिता किशन पाल सिंह थे। ನೆಕ್ಸ್ಟ್ ಇಪ್ಪತ್ಮೂರನೇ ಪ್ರಶ್ನೆ, कर्नल का नाम क्या था? कर्नल का नाम कुल्लार था। ಇಪ್ಪತ್ನಾಲ್ಕನೇ ಪ್ರಶ್ನೆ, खेल में कौन सदा बेईमानी करता है? खेल में रामू सदा बेईमानी करता था। ಇಪ್ಪತ್ತೈದನೇ ಪ್ರಶ್ನೆ, ಟೋಲಿ ಕಾ ಮುಖಿಯಾ ಕೌನ್ ಬನ? ಟೋಲಿ ಕಾ ಮುಖಿಯಾ ಮೋಹನ್ ಬನ. ಸೊ ಇದಿಷ್ಟು ನಿಮಗೆ ಮೇನ್ ಇಂಪಾರ್ಟೆಂಟ್ ಆಗಿ ಒಂದು ಅಂಕಕ್ಕೆ ಬರುವಂತಹ ಪ್ರಶ್ನೆಗಳಿರ್ತವೆ ಮಕ್ಕಳ. ಇದರಲ್ಲಿ ಈ ಪ್ರಶ್ನೆಗಳನ್ನ ಸೆ ಅಭ್ಯಾಸವನ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಅನುರೂಪತಗಳು ಕೇಳ್ತಾರೆ, ತುಂಬಾ ಅನುರೂಪತಗಳನ್ನ ಕೇಳ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಗಾಂಧೀಜಿ ರಾಷ್ಟ್ರಪಿತ, ಅಬ್ದುಲ್ ಕಲಾಂ ರಾಷ್ಟ್ರಪತಿ, ಜಲಾಲುದ್ದೀನ್ ಜೀಜಾ, ಶಂಶುದ್ದೀನ್ ಚಚೇರೆಬಾಯಿ, ರಾಮ್ ಕಿಶೋರು ಕಿಶನ್ಗಂಜ್, ಬಸಂತ್ ಅಹಿರ್ಟೀಲಾ. ನೆಕ್ಸ್ಟ್ ರಾಜ್ ಕಿಶೋರ್ ಮಜ್ದೂರೋ ಕೋ ನೇತಾ, ಬಸಂತ್ ಏಕ್ ಗರೀಬ್ ಶರಣಾರ್ಥಿ ಲಡ್ಕಾ, ದಯಾ ಧರ್ಮ ಕಾ ಮೂಲ, ಪಾಪ ಅಭಿಮಾನ್ ಕಾ ಮೂಲ. ನೆಕ್ಸ್ಟ್ ಫೇಸ್ಬುಕ್ ವರದಾನ್, ಹ್ಯಾಕಿಂಗ್ ಅಭಿಶಾಪ್, ವಿಡಿಯೋ ಕಾನ್ಫರೆನ್ಸ್ ವಿಚಾರ್ ವಿನಿಮಯ, ಈ ಪ್ರಶಾಸನ್ ಪಾರದರ್ಶಿ ಪ್ರಶಾಸನ್. पहला दिन चप्पलें गायब थी, दूसरे दिन चादरें गायब थी। हाथी जंगली जानवर, भैंसे पालतू जानवर। शेरों को टहलाना रोबोनिल, ज़बूर को घुमाना ರೋಬೋದೀಪ್. ಸೊ ಈ ರೀತಿ ನಿಮಗೆ ಅನುರೂಪತಗಳನ್ನು ಕೇಳ್ತಾರೆ ಮಕ್ಕಳ. ಸೊ ಅವೆಲ್ಲ ಒಂದು ಅಂಕಕ್ಕೆ ಬರುವಂಥವು. ನೆಕ್ಸ್ಟ್ ದೋ ತೀನ್ ವಾಕ್ಯ ಮೇ ಉತ್ತರ ಲಿಖಿಜಿಯೆ ಅಂತ ಕೇಳ್ತಾರೆ. ಅಲ್ಲಿ ನಿಮಗೆ ಎರಡು ಅಂಕದ ಪ್ರಶ್ನೆಗಳು ಬರ್ತವೆ. ಸೊ ಇಂಪಾರ್ಟೆಂಟ್ ಕ್ವಶನ್ಸನ್ನು ನಾನು ನಿಮ್ಮ ಜೊತೆ ಇಲ್ಲಿ ಹೇಳ್ತಾ ಹೋಗ್ತೀನಿ.
ಮೊದಲನೇ ಪ್ರಶ್ನೆ, ಕಾಶ್ಮೀರಿ ಸೇಬ್ ಪಾಠ ಸೆ ಆಪ್ಕೋ ಕ್ಯಾ ಸೀಖ್ ಮಿಲ್ತಿ ಹೈ? ನೀವು ಕಾಶ್ಮೀರಿ ಸೇಬ್ ಪಾಠದಿಂದ ಏನನ್ನ ಕಲ್ತ್ಕೊಂತೀರಾ? ಸೊ ಈ ಪ್ರಶ್ನೆನೂ ಸಹ ಇಂಪಾರ್ಟೆಂಟ್, ಹೆಚ್ಚಾಗಿ ಕೇಳ್ತಾರೆ. ನೆಕ್ಸ್ಟ್, ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ? ಸೊ ದುಕಾನ್ದಾರ್ ಲೇಖಕರಿಗೆ ಏನಂತ ಹೇಳ್ತಾರೆ?
ನೆಕ್ಸ್ಟ್ ಥರ್ಡ್ ಕ್ವಶನ್, ಸೇಬ್ ಕಿ ಹಾಲತ್ ಕೆ ಬಾರೆ ಮೇ ಲಿಖಿಯೇ. ಹೆಚ್ಚು ಬಾರಿ ಇದನ್ನ ಕೇಳ್ತಾ ಇದ್ದಾರೆ, ಸೇಬ್ ಕಿ ಹಾಲತ್ ಕೆ ಬಾರೆ ಮೇ. ಹಾಗಾಗಿ ಅದನ್ನ ಸ್ವಲ್ಪ ಚೆನ್ನಾಗಿ ಅಭ್ಯಾಸ ಮಾಡಿ. ಅವರು ನಾಲ್ಕು ಸೇಬ್ಗಳನ್ನ ತಗೊಳ್ಕೊಳ್ತಾರೆ, ಒಂದೊಂದು ಹೇಗಿತ್ತು ಅಂತ ವರ್ಣನೆ ಮಾಡಿದ್ದಾರೆ, ಅದನ್ನ ನೀವು ಬರ್ತ್ಕೊಳ್ಳಿ. ನಾಲ್ಕನೇ ಪ್ರಶ್ನೆ, ಲೇಖಿಕಾ ಕಾ ಧ್ಯಾನ್ ಆಕರ್ಷಿತ್ ಕರ್ನೆ ಕೆ ಲಿಯೇ ಗಿಲ್ಲು ಕ್ಯಾ ಕರ್ತಾ ಥಾ? ಸೊ ಲೇಖಕರ ಒಂದು ಆಕರ್ಷಣೆಯನ್ನ ಮಾಡ್ಲಿಕ್ಕೆ ಗಿಲ್ಲು ಏನನ್ನ ಮಾಡ್ತಾ ಇದ್ದ ಅದನ್ನ ನೀವು ನೀಟಾಗಿ ಬರೀರಿ. ನೆಕ್ಸ್ಟ್ ಐದನೇ ಪ್ರಶ್ನೆ, ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪರಿಚಯ ಕ್ಯಾ ಹೈ? ದಿನಕರ್ ಜಿ ಅವರ ಪ್ರಕಾರ ಮಾನವನ ಸರಿಯಾದ ಪರಿಚಯ ಯಾವುದು? ಸೊ ಪ್ರಕೃತಿ ಪರ್ ವಿಜಯ ಪ್ರಾಪ್ತ ಕರ್ನಾ ಮನುಷ್ಯ ಕಿ ಸಾಧನ್ ನಹಿ ಹೈ. ಮಾನವ ಮಾನವ್ ಕೆ ಬೀಚ್ ಸ್ನೇಹ ಕಾ ಬಾಂध बंधन मानव की सिद्धि है। जो मानव दूसरे मानव से प्रेम का रिश्ता जोड़कर आपसे की दूर की मिटाई, वह मानव कहलाने का ಅಧಿಕಾರಿ ಹೋಗ. ಸೊ ಇದು ಸಹ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್, ಆಶಯಮ್ಮ ಕಲಾಂ ಕೋ ಖಾನೆ ಮೇ ಕ್ಯಾ ಕ್ಯಾ ದೇತಿ ಹೈ? ಸೊ ಅವರು ಕಲಾಂ ಅವರ ಊಟದಲ್ಲಿ ಏನೇನನ್ನ ಕೊಡ್ತಾ ಇದ್ರು, ಆ ಪ್ರಶ್ನೆ ಮೇರಾ ಬಚ್ಪನಿಂದ ಹೆಚ್ಚಾಗಿ ಕೇಳ್ತಾರೆ. ತದನಂತರ ಜೈನುಲಾಬ್ದಿನ್ ನಮಾಜ್ ಕೆ ಬಾರೆ ಮೇ ಕ್ಯಾ ಕಹತೆ ಹೈ? ನಮಾಜ್ ಬಗ್ಗೆ ಅವರು ಏನನ್ನ ಹೇಳ್ತಾ ಇದ್ರು ಅದನ್ನ ನೀವು ಬರೀರಿ. ನೆಕ್ಸ್ಟ್, ಕಲಾಂ ಜಿ ಕಾ ಜೀವನ್ ಸಾದಗಿ ಮೇ ಕಿತನೆ ಕೆ ಕಾರಣ ಲಿಖಿಯೇ. ಸೊ ಅದನ್ನು ಸಹ ನೀವು ಚೆನ್ನಾಗಿ ಇಲ್ಲಿ ತುಂಬ ಈಸಿಯಾಗಿ ಒಂದು ನಾಲ್ಕರಿಂದ ಐದು ಸೆಂಟೆನ್ಸ್ ಅಷ್ಟೇ ಇರೋದು, ಅದನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ಒಂಬತ್ತನೇ ಪ್ರಶ್ನೆ, ಲೇಖಕೋ ಬೇಜ್ ಗಯೇ ನಿಮಂತ್ರಣ ಪತ್ರಕ್ಕೆ ಪತ್ರ ಮೇ ಕ್ಯಾ ಲಿಖಾ ಗಯಾ ಹೈ? ಸೊ ಅದರಲ್ಲಿ ಏನನ್ನ ಬರೆದಿತ್ತು ಅದನ್ನ ಬರೀರಿ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ದೋಸ್ತೋಕೆ ಹಾತಿನೇ ಕ್ಯಾ ಕಹಾ? ಸೊ ಏನಂತ ಹೇಳುತ್ತೆ. ನೆಕ್ಸ್ಟ್, ದೋಸ್ತೋಕೋ ಮಚ್ಲಿನೇ ಕ್ಯಾ ಸುಜಾಯೆ ದಿಯಾ? ಹದಿಮೂರನೇ ಪ್ರಶ್ನೆ ಹನ್ನೆರಡನೇ ಪ್ರಶ್ನೆ ವೆರಿ ಇಂಪಾರ್ಟೆಂಟ್, ಮನುಷ್ಯ ಕೆ ಲಿಯೇ ಸುಖ ಕಿ ಪ್ರಾಪ್ತಿ ಕಬ್ ಸಂಭವ ಹೈ ಅಥವಾ ಸಮಯ ಕಾ ಸದುಪಯೋಗ ಕೈಸೆ ಕರ್ನಾ ಚಾಹಿಯೆ? ಈ ಪ್ರಶ್ನೆ ಅಂತೂ ಡೆಫಿನೆಟ್ ಆಗಿ ಬಂದೇ ಬರುತ್ತೆ ನಿಮ್ಮ ಎಕ್ಸಾಮ್ನಲ್ಲಿ, ನೀವು ಬೇಕಾದ್ರೆ ನಾಳೆ ಚೆಕ್ ಮಾಡಿ ನೋಡಿ. ಸೊ ಅದು ಆನ್ಸರನ್ನು ಕೊಟ್ಟಿದ್ದೀನಿ. ನೆಕ್ಸ್ಟ್, ಧೀರಜ್ ಸಕ್ಸೇನಾ ಕೋ ಬುದ್ಧಿಮಾನ್ ರೋಬೋಟ್ ಕಿ ಜರೂರತ ಕ್ಯೂ ಥಿ? ಸೊ ಏನಕ್ಕೆ ಬುದ್ಧಿಮಾನ್ ರೋಬೋಟ್ ಅವಶ್ಯಕತೆ ಇದೆ? ರೋಬೋನಿಲ್ ಧೀರಜ್ ಸಕ್ಸೇನಾ ಕೆ ಘರ್ ಮೇ ಕ್ಯಾ ಕ್ಯಾ ಕಾಮ್ ಕರ್ತಾ ಥಾ? ಸೊ ಏನೇನೆಲ್ಲ ಕೆಲಸವನ್ನ ಮಾಡ್ತಾ ಇತ್ತು. ಹದಿನೈದನೇ ಪ್ರಶ್ನೆ, ಮಹಿಳಾ ಕಿ ಸಾಹಸ್ ಕದಾ ಪಾಠಕ್ಕೆ ಸಂದೇಶ್ ಕ್ಯಾ ಹೈ? ಸೊ ಆ ಪಾಠದ ಸಂದೇಶವೇನು? ಹದಿನಾರನೇ ಪ್ರಶ್ನೆ, ಬಿಚೇಂದ್ರಿ ಪಾಲ್ ಕೆ ಪರಿವಾರ ಕೆ ಬಾರೆ ಮೇ ಪರಿಚಯ ದೀಜಿಯೇ. ಸೊ ಸೂರ್ಶಾಮ್ ಪಾಠದಿಂದ ಸೂರ್ಶಾಮ್ ಪದ್ಯದಿಂದ ಬಾಲಕೃಷ್ಣ ಅಪ್ನಿ ಮಾತಾ ಸೆ ಕ್ಯಾ ಕ್ಯಾ ಶಿಕಾಯತ್ ಕರ್ತೆ ಹೈ. ನೆಕ್ಸ್ಟ್, ಯಶೋಧ ಕೃಷ್ಣ ಕೆ ಕ್ರೋಧ ಕೆ ಕ್ರೋಧ ಕೋ ಕೈಸೆ ಶಾಂತ್ ಕರ್ತಿ ಹೈ. ಸೊ ಇಂಪಾರ್ಟೆಂಟ್ ಪ್ರಶ್ನೆಗಳಿವೆಲ್ಲ. ನೆಕ್ಸ್ಟ್ ನಿಮಗೆ ಪೂರಕ ವಾಚಕಕ್ಕೆ ಬಂದರೆ ಹತ್ತೊಂಬತ್ತನೇ ಪ್ರಶ್ನೆ, ಶನೈಚಾರ್ ಕಾ ಅರ್ಥ ಕ್ಯಾ ಹೈ? ಶನಿ ಕೋ ಶನೈಚಾರ್ ಕ್ಯೂ ಕಹಾ ಜಾತಾ ಹೈ?
ಇಪ್ಪತ್ತನೇ ಪ್ರಶ್ನೆ, ಶನಿ ಕೋ ಸೌರಮಂಡಲ್ ಕಾ ಸಬ್ಸೆ ಸುಂದರ್ ಗ್ರಹ ಕ್ಯೂ ಕಹಾ ಜಾತಾ ಹೈ? ಈ ಪ್ರಶ್ನೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪೂರಕ ವಾಚದಿಂದ ಶನಿ ಗ್ರಹದಿಂದ ಈ ಪ್ರಶ್ನೆಯನ್ನ ಕೇಳೇ ಕೇಳ್ತಾರೆ, ಅಭ್ಯಾಸ ಮಾಡಿ. ಇಪ್ಪತ್ತೊಂದನೇ ಪ್ರಶ್ನೆ, ಶನಿ ಕಾ ನಿರ್ಮಾಣ ಕಿಸ್ ಪ್ರಕಾರ ಹುವಾ ಹೈ? ಯಾವ ರೀತಿ ಅದು ನಿರ್ಮಾಣವಾಗಿದೆ ಅದನ್ನು ಸಹ ಕಲ್ತ್ಕೊಳ್ಳಿ. ನೆಕ್ಸ್ಟ್, ಸತ್ಯ ಕೆ ಬಾರೆ ಮೇ ಮಹಾತ್ಮ ಗಾಂಧೀಜಿ ಕಾ ಕಥನ್ ಕ್ಯಾ ಹೈ? ಸೊ ಈ ಪ್ರಶ್ನೆನೂ ಸಹ ಕೇಳಿದ್ರು, ತು ಕಲ್ತ್ಕೊಳ್ಳಿ ಚೆನ್ನಾಗಿ. ಜೂಟ್ ಬೋಲ್ನೆ ವಾಲೆ ಕಿ ಹಾಲತ್ ಕೈಸಿ ಹೋತೆ? ಸುಳ್ಳು ಹೇಳೋರ ಇದು ಏನಾಗುತ್ತೆ? ಟ್ವೆಂಟಿ ಫೋರ್ತ್ ಕ್ವಶನ್, ಮೀನಾ ಮೇಡಮ್ ನೆ ಛಾತ್ರೋ ಸೆ ಅಂತ್ ಮೇ ಕ್ಯಾ ಕಹಾ? ಗಾಂವ್ ಕೋ ಆದರ್ಶ ಗಾಂವ್ ಕೈ ಕೈಸೆ ಬನಾಯ ಜಾ ಸಕ್ತಾ ಹೈ? ಸೊ ಇದಿಷ್ಟು ಪ್ರಶ್ನೆಗಳು ನಾನು ನಿಮಗೆ ಯಾವನ್ನ ಹೇಳ್ತಾ ಬಂದಿದ್ದೀನಲ್ಲ, ಇದಿಷ್ಟು ನಿಮಗೆ ಎರಡು ಅಂಕದ ಪ್ರಶ್ನೆಗಳು. ಇದಿಷ್ಟನ್ನ ಅಭ್ಯಾಸ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಈಸಿಯಾಗಿ ನೀವು ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಬೋದು. ನೆಕ್ಸ್ಟ್ ಅನುವಾದ, ಏಕೆಂದರೆ ನಿಮಗೆ ಅನುವಾದಗೆ ಮೂರು ಅಂಕ ಇದೆ, ಮೂರು ಅಂಕದ ಪ್ರಶ್ನೆಯಲ್ಲಿ. ಸೊ ತುಂಬ ಈಸಿಯಾಗಿ ನೀವು ಅನುವಾದವನ್ನು ಬರಿಬೋದು. ಸೊ ಯಾವ ರೀತಿ ಬರೆಯೋದು ಅಂತ ನಾನು ನಿಮಗೊಂದಷ್ಟು ಉದಾಹರಣೆಗಳನ್ನ ತೋರಿಸ್ಕೊಡ್ತೀನಿ. ಗಾಜರ್ ಭಿ ಪಹಲೆ ಗರೀಬೋ ಕೆ ಪೇಟ್ ಭರ್ನೆ ಕಿ ಚೀಸ್ ಥಿ, ಅಮೀರ್ ಲೋಗ್ ತೋ ಉಸ್ಕಾ ಹಲ್ವಾ ಹಿ ಖಾತೆ थे, ಮಗರ್ ಅಬ್ ಪತಾ ಚಲಾ ಹೈ ಕಿ ಗಾಜರ್ ಮೇ ಭಿ ಬಹುತ್ ವಿಟಮಿನ್ ಹೈ. ಅಂದರೆ ಗಜರಿ ಕೂಡ ಮೊದಲು ಬಡವರ ಹೊಟ್ಟೆ ತುಂಬಿಸುವ ವಸ್ತುವಾಗಿತ್ತು, ಶ್ರೀಮಂತ ಜನರು ಅದನ್ನ ಹಲ್ವಾ ಮಾಡಿ ತಿಂತಿದ್ರು. ಆದರೆ ಈಗ ನಮಗರಿವಾಗಿದೆ, ಗಜರಿಯಲ್ಲಿಯೂ ಕೂಡ ತುಂಬ ವಿಟಮಿನ್ ಇರ್ತದೆ. ಸೊ ಈ ರೀತಿ ನೀವು ಆ ವಾಕ್ಯವನ್ನು ಅರ್ಥ ಮಾಡಿಕೊಂಡು ಕನ್ನಡದಲ್ಲಿ ಅನುವಾದವನ್ನು ಮಾಡಬೇಕು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಹಮ್ ಉಸೆ ಗಿಲ್ಲು ಕಹಾಕರ್ ಬೋಲ್ನೆ ಲಗೆ, ಮೇನೆ ಫೂಲ್ ರಖನೆ ಕಿ ಏಕ್ ಹಲ್ಕಿ डालिया में रुई बिछाकर उसे तार से खिड़की पर लटका दिया, ದೋ ವರ್ಷ ವಹಿ ಗಿಲ್ಲು ಕಾ ಗರ್ ರಹಾ. ನಾವೆಲ್ಲರೂ ಅದನ್ನ ಗಿಲ್ಲು ಅಂತ ಹೇಳಿ ಕರಿತಾ ಇದ್ವಿ. ನಾನು ಹೂ ಇಡುವಂತಹ ಸಣ್ಣ ಬುಟ್ಟಿಯಲ್ಲಿ ಹತ್ತಿಯನ್ನು ಹಾಸಿ ಅದಕ್ಕೆ ತಂತಿಯಿಂದ ಕಟ್ಟಿ ಕಿಟಿಕಿಗೆ ತೂಕು ಹಾಕಿದ್ದೆ. ಎರಡು ವರ್ಷ ಅದರ ಅದು ಗಿಲ್ಲುನ ಮನೆನೇ ಆಗಿತ್ತು. ಮೂರನೇ ಪ್ರಶ್ನೆ, ಕಾಜು ಉಸ್ಕಾ ಪ್ರಿಯ ಖಾತಾ ಔರ್ ಕಹಿ ದಿನ್ ಕಾಜು ನಾ ಮಿಲೆ ಮಿಲ್ನೆ ಪರ್ ವಹ ಅನ್ಯ ಖಾನೆ ಕಿ ಚೀಸ್ ಯಾ ತೋ ಲೇನೆ ಬಂದ್ ಕರ್ ದೇತಾ ತಾ ಯಾ ಜೂಲೆ ಸೆ ನೀಚೆ ಫೇಂಕ್ ದೇತಾ ತಾ. ಅಂದರೆ ಗೋಡಂಬಿ ಅದರ ಬಹಳ ಇಷ್ಟವಾದಂಥ ಆಹಾರವಾಗಿತ್ತು ಮತ್ತು ಬಹಳ ದಿನ ಗೋಡಂಬಿ ಸಿಗದೇ ಇದ್ದಾಗ ಅದು ಬೇರೆ ತಿನಿಸುಗಳನ್ನ ತಿಂತಿರ್ಲಿಲ್ಲ, ಇಲ್ಲವೇ ಗೂಡಿನಿಂದ ಹೊರಗೆ ಬಿಸಿ ಎಸೆಯುತ್ತಿದ್ದ. ನೆಕ್ಸ್ಟ್ ಐದನೇ ಪ್ರಶ್ನೆ, ಬಚ್ಪನ್ ಮೇ ಮೇರಾ ತೀನ್ ಫಕ್ಕೆ ದೋಸ್ತ್ ತೆ ರಮಾನಂದ ಶಾಸ್ತ್ರಿ, ಅರವಿಂದ್ और शिव प्रकाश। ये तीनों ही ब्राह्मण परिवार से थे। रमानंद शास्त्री तो रामेश्वर मंदिर के सबसे बड़े पुजारी ಪಕ್ಷಿ ಲಕ್ಷ್ಮಣ್ ಶಾಸ್ತ್ರಿ ಕಾ ಬೇಟಾ ತಾ. ಅಂದರೆ ಬಾಲ್ಯದಲ್ಲಿ ನನ್ನ ಮೂವರು ಆತ್ಮೀಯ ಸ್ನೇಹಿತರಿದ್ದರು, ರಮಾನಂದ ಶಾಸ್ತ್ರಿ, ಅರವಿಂದನ್ ಮತ್ತು ಶಿವಪ್ರಕಾಶ್. ಈ ಮೂವರು ಬ್ರಾಹ್ಮಣ ಕುಟುಂಬದವರಾಗಿದ್ದರು. ರಮಾನಂದ ಶಾಸ್ತ್ರಿ ಈತ ರಾಮೇಶ್ವರ ಮಂದಿರದ ಹಿರಿಯ ಪೂಜಾರಿ ಪಕ್ಷಿ ಲಕ್ಷ್ಮಣ ಶಾಸ್ತ್ರಿಯವರ ಮಗನಾಗಿದ್ದ.
ಸೊ ಅರ್ಥ ಮಾಡ್ಕೊಂಡು ಬರೀರಿ, ಯಾಕೆಂದ್ರೆ ಮೂರು ಅಂಕ ಇರುತ್ತೆ. ಕ್ವಶನ್ ಅಂತೂ ಬಿಡಲೇಬೇಡಿ, ಏನು ಅರ್ಥ ಆಗುತ್ತೆ ಅಟ್ಲೀಸ್ಟ್ ಅದನ್ನಾದ್ರೂ ಟ್ರೈ ಮಾಡಿ ಎಕ್ಸಾಮ್ನಲ್ಲಿ ಬರ್ದಿರಿ. ಆರನೇ ಪ್ರಶ್ನೆ, ಇಂಟರ್ನೆಟ್ ದ್ವಾರ್ ಪರ್ ಬೇಟೆ ಬೇಟೆ ಖರೀದಾರಿ ಕರ್ ಸಕ್ತೆ ಹೈ, ಕೋಯಿ ಬಿ ಬಿಲ್ ಭರ್ ಸಕ್ತೆ ಹೈ, ಇಸ್ಸೆ ದುಕಾನ್ ಜಾನೆ ಔರ್ ಲೈನ್ ಮೇ ಗಂಟೋ ಕಡೆ ರಹನೆ ಕಾ ಸಮಯ ಬಚ್ ಸಕ್ತಾ ಹೈ. ಅಂದರೆ ಅಂತರ್ಜಾಲದ ಮೂಲಕ ಮನೆಯಲ್ಲೇ ಕುಳಿತುಕೊಂಡು ಖರೀದಿಯನ್ನು ಮಾಡಬಹುದು, ಯಾವುದೇ ಬಿಲ್ಲುಗಳನ್ನು ಕಟ್ಟಬಹುದು. ಇದರಿಂದ ಅಂಗಡಿಗೆ ಹೋಗುವುದು ಮತ್ತು ಸರತಿಯಲ್ಲಿ ಗಂಟೆಗಟ್ಟಲೆ ನಿಲ್ಲುವ ಸಮಯ ಉಳಿಯುತ್ತಿತ್ತು. ಏಳನೇ ಪ್ರಶ್ನೆ, ಸ್ಟೇಷನ್ ಪರ್ ಮೇರಾ ಖೂಬ್ ಸ್ವಾಗತ್ ಹುವಾ, ಲಗ್ಭಗ್ ದಸ್ ಬಡಿ ಫೂಲ್ ಮಲಾಯಿ ಪಹನಾಯಿ ಗಯಿ, ಸೋಚ್ ಆಸ್ಪಾಸ್ ಕೋಯಿ ಮಾಲಿ ಹೋತಾ ತೋ ಫೂಲ್ ಮಲಾಯಿ ಬಿ ಬೇಚ್ ಲೇತಾ. ಅಂದರೆ ನಿಲ್ದಾಣದಲ್ಲಿ ನನಗೆ ಅದ್ಧೂರಿ ಸ್ವಾಗತವಾಯಿತು. ಸುಮಾರು ಹತ್ತು ಹೂವಿನ ಮಾಲೆಯನ್ನು ಹಾಕಿದ್ರು. ಇಲ್ಲೇ ಹತ್ತಿರದಲ್ಲಿ ಯಾರಾದರೂ ಹೂ ಮಾರುವನಿದ್ದಿದ್ರೆ ಹೂ ಮಾಲೆಯನ್ನು ಕೂಡ ಮಾರಿಬಿಡುತ್ತಿದ್ದೆ ಎಂದು ಯೋಚಿಸಿದೆ. ಇದು ಅದರ ಅರ್ಥವಾಗಿದೆ. ಎಂಟನೇ ಪ್ರಶ್ನೆ, ವರ್ಷೋं से सक्सेना परिवार में काम कर रहा था, था सदोराम अचानक एक दिन चलती बस से गिरकर उसे खतरनाक चोट आ गई, उसे अस्पताल में भर्ती करना पड़ा. ಸೊ ಸಕ್ಸೇನಾ ಪರಿವಾರದಲ್ಲಿ ವರ್ಷಗಳಿಂದ ಸದೋರಾಮ್ ಕೆಲಸ ಮಾಡ್ತಿದ್ದ. ಆಕಸ್ಮಿಕವಾಗಿ ಒಂದು ದಿನ ಚಲಿಸುವ ಬಸ್ಸಿನಿಂದ ಬಿದ್ದು ಅವನಿಗೆ ಗಂಭೀರವಾದ ಗಾಯವಾಯಿತು. ಅವನಿಗೆ ಆಸ್ಪತ್ರೆಯಲ್ಲಿ ದಾಖಲಿಸಬೇಕಾಯಿತು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಭಾರತ್ ದೇಶ ಕಿ ಪ್ರಗತಿಶೀಲ್ ರಾಜ್ಯ ಹೈ, ಯಹ ಕಿ आबादी लगभग चार करोड़ से ऊपर है. प्रकृति माता ने कर्नाटक राज्य को अपने हाथों से संवार कर सुंदर और ಸಮೃದ್ಧ ಬನಾಯ. ಅಂದರೆ ಕರ್ನಾಟಕ ರಾಜ್ಯ ಭಾರತ ದೇಶದ ಪ್ರಗತಿಶೀಲ ರಾಜ್ಯವಾಗಿದೆ. ಇಲ್ಲಿನ ಜನಸಂಖ್ಯೆ ಸುಮಾರು ಆರು ಕೋಟಿಗೂ ಹೆಚ್ಚಿದೆ. ಪ್ರಕೃತಿ ಮಾತೆಯು ಕರ್ನಾಟಕ ರಾಜ್ಯಕ್ಕೆ ತನ್ನ ಕೈಯಾರೆ ಶೃಂಗರಿಸಿ ಸುಂದರ ಮತ್ತು ಸಮೃದ್ಧವನ್ನಾಗಿಸಿದ್ದಾಳೆ ಎಂಬುದು ಇದರ ಅರ್ಥವಾಗಿದೆ. कर्नाटक में कन्नड़ भाषा बोली जाती है और इसकी राजधानी बेंगलुरु है. यह देश विदेश के लोग आकर बस गए हैं. बेंगलुरु शिक्षा का ही नहीं बल्कि बड़े बड़े उद्योग धंधों का भी ಕೇಂದ್ರ ಹೈ. ಅಂದರೆ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಮಾತನಾಡಲಾಗುತ್ತಿದೆ ಮತ್ತು ಇದರ ರಾಜಧಾನಿ ಬೆಂಗಳೂರು ಇದೆ. ಇಲ್ಲಿ ದೇಶ ವಿದೇಶದಿಂದ ಜನರು ಬಂದು ನೆಲೆಸಿದ್ದು ಬೆಂಗಳೂರು ಶಿಕ್ಷಣಕ್ಕಷ್ಟೇ ಅಲ್ಲದೆ ಉದ್ಯೋಗಗಳ ಕೇಂದ್ರವೂ ಕೂಡ ಆಗಿದೆ. ಸೊ ಈ ರೀತಿ ನೀವು ಇದನ್ನ ಅನುವಾದವನ್ನ ಮಾಡಿ ಬರೀಬೇಕು. ಇದ್ರಲ್ಲಿ ನಿಮ್ಗೆ ಯಾವ್ದಾದ್ರೂ ಒಂದು ಬರುವಂತ ಚಾನ್ಸಸ್ ಇರ್ತದೆ. ಹಾಗಾಗಿ ಇವುಗಳನ್ನು ಅಭ್ಯಾಸ ಮಾಡಿ.
ತದನಂತರ ತೀನ್ ಅಂಕಕ್ಕೆ ಪ್ರಶ್ನೆ ಪ್ರಶ್ನೋತ್ತರ ಅಲ್ಲಿಗೆ ಬಂದ್ರೆ ನಿಮಗೆ ಹೆಚ್ಚು ಕೇಳುವಂಥದ್ದು ಭಾರತ್ ಮಾಕೆ ಪ್ರಕೃತಿ ಸೌಂದರ್ಯಕ ವರ್ಣನ್ ಕೀಜಿಯೆ. ವೆರಿ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ. ಸೊ ಇವನ್ನ ಅಭ್ಯಾಸ ಮಾಡ್ಕೊಳ್ಳಿ, ಯಾಕಂದ್ರೆ ಒಂಬತ್ತು ಪ್ರಶ್ನೆಗಳು ನಿಮಗೆ ಬರುವಂಥ ಪ್ರಶ್ನೆಗಳಿರ್ತವೆ, ಹಾಗಾಗಿ ಇದನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ಮಾತೃಭೂಮಿ ಕಾ ಸ್ವರೂಪ ಕೈಸೆ ಸುಶೋಭಿತ ಹೈ.
ಅರ್ಥ ಆಗ್ತಾ ಇದೆಯಾ ಈ ಪ್ರಶ್ನೆ? ನೆಕ್ಸ್ಟ್ ಮೂರನೇ ಪ್ರಶ್ನೆ, ಗಿಲ್ಲು ಕಾ ಕಾರ್ಯಕಲಾಪ್ ಕೆ ಬಾರೆ ಮೇ ಲಿಖಿಯೇ. ತದನಂತರ ಲೇಖಿಕ ಗಿಲ್ಹಾರಿ ಕೋ ಕ್ಯಾ ಕ್ಯಾ ಸಿಖಾಯ, ಸೊ ಆ ಪ್ರಶ್ನೆ. ನೆಕ್ಸ್ಟ್ ಬಸಂತ್ ಏಕ್ ಇಮಾನ್ದಾರ್ ಲಡ್ಕಾ ಹೈ ಕೈಸೆ, ಇದನ್ನ ನಾಲ್ಕು ಅಂಕಕ್ಕೂ ಸಹ ಕೇಳುವ ಚಾನ್ಸಸ್ ಇರುತ್ತೆ ಮಕ್ಕಳು, ಹಾಗಾಗಿ ನೋಡ್ಕೊಳ್ಳಿ. ಪಂಡಿತ್ ರಾಜ್ಕಿಶೋರ್ ಕೆ ಮಾನವೀಯ ವ್ಯವಹಾರ ಕಾ ಪರಿಚಯ ದೀಜಿಯೇ, ಸೊ ಅದು ಆ ಪ್ರಶ್ನೆ. ನೆಕ್ಸ್ಟ್ ನಿಮಗೆ ಭಾವಾರ್ಥವನ್ನ ಕೇಳ್ತಾರೆ, ದೋಹೆಕ ಭಾವಾರ್ಥವನ್ನ ಕೇಳ್ತಾರೆ ಮಕ್ಕಳ, ಇದನ್ನು ಸಹ ನೋಡ್ಕೋಬೇಕು. ಸೊ ಮುಖಿಯ ಮುಕ್ಸೋ ಚಾಯೆ ವಿವೇಕ, ಸೊ ಇದ್ರದ್ದು ಈ ಒಂದು ಎರಡು ಲೈನಿನ ದೋಹೆದು ಅರ್ಥ ಇಲ್ಲಿದೆ ನಿಮಗೆ, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಜಡ್ ಜೇತನ್ ಗುಣ್ ದೋಷ್ಮಾಯಿ ವಿಕಾರ, ಸೊ ಇದರ ದೋಹೆಯ ಭಾವಾರ್ಥವು ಸಹ ಇಲ್ಲಿದೆ, ನಿಮಗೆ ಅರ್ಥ ಮಾಡ್ಕೋಬೇಕು ಚೆನ್ನಾಗಿ. ನೆಕ್ಸ್ಟ್ ಚಾರ್ ಅಂಕಕ್ಕೆ ಪ್ರಶ್ನೋತ್ತರ, ಅದರಲ್ಲಿ ನಿಮಗೆ ಬರುವಂಥದ್ದು ಮಕ್ಕಳ ಪದ್ಯ ಪೂರ್ಣ ಮಾಡಿ, ಅದರಲ್ಲಿ ನಿಮಗೆ ಕೇಳುವಂಥದ್ದೇ ಅಸಫಲತಾ. ಸೊ ಈ ನಾಲ್ಕು ಲೈನನ್ನು ಮಿಸ್ಟೇಕ್ ಮಾಡದೆ ನೀವು ಕಲಿಬೇಕು. ತದನಂತರ ಅಲ್ಲಿ ನಿಮಗೆ ಇನ್ನೂ ಒಂದು ಪ್ರಶ್ನೆ ಇರುತ್ತೆ, ಅದಕ್ಕೆ ಆಪ್ಷನ್ ಕೊಟ್ಟಿರ್ತಾರೆ, ಕರ್ನಾಟಕಕ್ಕೆ ಪ್ರಕೃತಿ ಸೌಂದರ್ಯಕ ವರ್ಣನ್ ಕೀಜಿಯೇ, ಆ ಪ್ರಶ್ನೆ ಕೇಳ್ಬೋದು, ಅಥವಾ ಕರ್ನಾಟಕಕ್ಕೆ ಶಿಲ್ಪಕಲಾ ಕಿ ಪರಿಚಯ ದೀಜಿಯೇ. ಸೊ ಇವೆರಡು ಪ್ರಶ್ನೆಗಳಲ್ಲಿ ಮಕ್ಕಳ ಯಾವುದಾದ್ರೂ ಕೇಳ್ತಾರೆ. ಅಥವಾ ನಿಮಗೆ ಸಾಹಿತ್ಯಕ ಇದು ಕ ಕರ್ನಾಟಕ ಸಾಹಿತ್ಯಕಾರ ಭಾಷೆಯ ಬಗ್ಗೆ ಏನಂತ ಹೇಳಿದ್ದಾರೆ ಅದನ್ನು ಸಹ ಕೇಳ್ತಾರೆ. ಹಾಗಾಗಿ ಮೂರರಲ್ಲಿ ಯಾವುದಾದ್ರೂ ಒಂದು ನಿಮಗೆ ನಾಲ್ಕು ಅಂಕಕ್ಕೆ ಬರುತ್ತೆ ಮಕ್ಕಳ, ಹಾಗಾಗಿ ಚೆನ್ನಾಗಿ ನೀವು ಅಭ್ಯಾಸವನ್ನ ಮಾಡ್ಕೊಳ್ಳಿ. ಸೊ ಇದರ ಪಿ ಡಿ ಎಫ್ ಅನ್ನು ನಾನು ನಿಮಗೆ ಶೇರ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅದನ್ನು ನೋಡಿ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ನನ್ನ ಮುಂದಿನ ವಿಡಿಯೋದಲ್ಲಿ ವ್ಯಾಕರಣಾಂಶವನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ, ಯಾವೆಲ್ಲ ವ್ಯಾಕರಣದ ಮೇಲೆ ನಿಮಗೆ ಪ್ರಶ್ನೆಯನ್ನ ಕೇಳ್ತಾರೆ. ಯಾಕಂದರೆ ಎಮ್ ಸಿ ಕ್ಯೂನಲ್ಲಿ ಮತ್ತೆ ಎಮ್ ಸಿ ಕ್ಯೂ ಎಂಟು ಎಮ್ ಸಿ ಕ್ಯೂನಲ್ಲಿ ನಿಮಗೆ ಕೇಳೋವಂಥದ್ದೇ ಗ್ರಾಮರ್ ಮೇಲೆ, ಹಾಗಾಗಿ ಅದನ್ನು ಚೆನ್ನಾಗಿ ಓದ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ಪಿ ಡಿ ಎಫ್ ಅನ್ನು ತೆಗೆದುಕೊಳ್ಳಿ, ಯಾಕೆಂದರೆ ತೃತೀಯ ಭಾಷೆ ಹಿಂದಿ ಆಗಿರೋದ್ರಿಂದ ಈಸಿನೇ ಇರುತ್ತೆ ಮಕ್ಕಳ. ಸೊ ಎಷ್ಟು ನೀವು ಹೇಳಿದಷ್ಟು ಇಷ್ಟು ಓದ್ಕೊಂಡ್ರೆ ಸಾಕು, ಒಳ್ಳೆ ಅಂಕಗಳನ್ನು ನೀವು ನಿಮ್ಮ ಎಕ್ಸಾಮ್ನಲ್ಲಿ ಸ್ಕೋರ್ ಮಾಡ್ಬೋದು. ಸೊ ಇಲ್ಲಿ ತನಕ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.